Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಜನರನ್ನ ಕೊಂದು ಅವರ ಶವಗಳನ್ನ ಕಾಡಿನಲ್ಲಿ ಹೂತು ಹಾಕಲಾಗಿದೆ ಎಂಬ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಇವತ್ತು ಎಸ್ ಐ ಟಿ ಅವರು ಗ್ರೌಂಡ್ ಲೆವೆಲ್ ತನಿಖೆ ಶುರು ಮಾಡಿದ್ದಾರೆ. ಸಾಕ್ಷಿ ದೂರುದಾರನನ್ನ ಧರ್ಮಸ್ಥಳದ ಕಾಡಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಮೃತದೇಹಗಳನ್ನ ಹೂತು ಹಾಕಲಾಗಿದೆ ಅಂತ ಆತ ತೋರಿಸುವ ಜಾಗಗಳನ್ನ ಗುರುತು ಮಾಡಲಾಗಿದೆ. ಮುಂದೆ ಅದನ್ನು ಅಗೆದು ನೋಡುವ ಕೆಲಸನೂ ಆಗತ್ತೆ. ಆದರೆ ಅಷ್ಟರೊಳಗಡೆ ರಾಜಕೀಯ ಕೂಡ ಜೋರಾಗಿ ನಡೀತಾ ಇದೆ. ಒಂದು ಕಡೆ ಎಸ್ ಐ ಟಿ ತನಿಖೆಯನ್ನ ಸ್ವಾಗತಿಸ್ತಲೇ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಈ ಪ್ರಕರಣದಲ್ಲಿ ಕಡ್ಡಿ ಅಲ್ಲಾಡಿಸುವ ಕೆಲಸ ಮಾಡಿದ್ದಾರೆ. ಹಾಗೆ ಅಸಂಬದ್ಧ ಮಾತುಗಳನ್ನ ಆಡಿದ್ದಾರೆ. ಮಾಧ್ಯಮದ ಪ್ರತಿನಿಧಿಗಳು ಧರ್ಮಸ್ಥಳ ಗ್ರಾಮದಲ್ಲಿ ಇವತ್ತು ನಡೆದ ಬೆಳವಣಿಗೆಗಳ ಬಗ್ಗೆ ಆರ್ ಅಶೋಕ್ ಅವರಲ್ಲಿ ಕೇಳಿದಾಗ ಅವರು ಬೇಜವಾಬ್ದಾರಿಯಿಂದ ಮಾತನಾಡಿದ್ದಾರೆ, ಅವಿವೇಕಿ ಥರ ಮಾತನಾಡಿದ್ದಾರೆ. ಆರೋಪ ಹೊರಿಸಿದವನು ಮುಸ್ಲಿಂ ಅಂತ ಬೇಜವಾಬ್ದಾರಿಯ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಸಾಕ್ಷಿ ದೂರುದಾರನ ಬಗ್ಗೆ ಆ ಮಾತನ್ನ ಹೇಳಿದ್ದ ಅಥವಾ ಆ ಯೂಟ್ಯೂಬರ್ ಒಬ್ಬನ ಬಗ್ಗೆ ಆ ಮಾತನ್ನ ಹೇಳಿದ ಗೊತ್ತಿಲ್ಲ. ಆದ್ರೆ ಮಾಧ್ಯಮದ ಮಂದಿ ಇವತ್ತು ಬೆಳಕು ಚೆಲ್ಲಿದ್ದು ಸಾಕ್ಷಿ ದೂರುದಾರನ ಬಗ್ಗೆ ಆಗಿತ್ತು. ಆ ಸಮಯದಲ್ಲಿ ಪ್ರತಿಕ್ರಿಯಿಸಿರುವ ಆರ್ ಅಶೋಕ್ ಆಪಾದನೆ ಮಾಡಿದವನು ಮುಸ್ಲಿಂ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಸಾಕ್ಷಿ ದೂರುದಾರನನ್ನೇ ಮುಸ್ಲಿಂ ಅಂತ ಹೇಳಿದ್ದು ಅಂತ ಚರ್ಚೆ ಆಗ್ತಾ ಇದೆ. ಆರ್ ಅಶೋಕ್ ಅವರು ಇಲ್ಲಿ ಮುಸ್ಲಿಂ ಅಂತ ಯಾಕೆ ಹೇಳ್ಬೇಕಿತ್ತೋ ಗೊತ್ತಿಲ್ಲ. ಮುಸ್ಲಿಂ ಅಂತ ಹೇಳೋ ಮೂಲಕ ಅವರು ಏನು ಸಂದೇಶ ನೀಡೋಕೆ ಹೊರಟಿದ್ದಾರೆ ಅಂತಾನೂ ಅರ್ಥ ಆಗ್ತಾ ಇಲ್ಲ. ಬಹುಶಃ ಧರ್ಮಸ್ಥಳದ ದೂರು ಪ್ರಕರಣಕ್ಕೆ ಧರ್ಮದ ಬಣ್ಣ ಬಳಿದು ಮತೀಯ ದ್ವೇಷ ಹುಟ್ಟಿಸಿ ಅದರಿಂದ ರಾಜಕೀಯ ಲಾಭ ಪಡೆಯುವ ಹುನ್ನಾರ ಇರಬಹುದು. ಇಲ್ಲಾಂದ್ರೆ ಆಪಾದನೆ ಮಾಡಿದವನು ಮುಸ್ಲಿಂ ಅಂತ ಯಾಕೆ ಹೇಳಬೇಕಾಗಿತ್ತು? ಇದರಲ್ಲೂ ಹಿಂದೂ ಮುಸ್ಲಿಂ ಮಾಡಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಆರ್ ಅಶೋಕ್ ಯೋಚನೆ ಮಾಡಿದ್ರೆ ಅವರಷ್ಟು ಮೂರ್ಖರು ಬೇರೆ ಯಾರು ಇರಲ್ಲ, ಅವರಷ್ಟು ಅವಿವೇಕಿ ಕೂಡ ಬೇರೆ ಯಾರು ಇರಲ್ಲ. ಈ ಪ್ರಕರಣಕ್ಕೆ ಯಾವ ಮತೀಯ ಬಣ್ಣವೂ ಇಲ್ಲ. ಇದರಲ್ಲಿ ಹಿಂದೂ ಮುಸ್ಲಿಂ ಮಾಡುವಂಥದ್ದು ಏನೂ ಇಲ್ಲ. ಈ ಪ್ರಕರಣದಲ್ಲಿ ದೂರುದಾರನು ಮುಸ್ಲಿಂ ಅಲ್ಲ, ಅವರ ವಕೀಲರ ತಂಡವು ಮುಸ್ಲಿಮರಲ್ಲ. ಈ ಪ್ರಕರಣಕ್ಕೆ ಸಂಬಂಧಿಸಿ ಪರ ವಿರೋಧ ಇರುವವರು ಮುಸ್ಲಿಮರಲ್ಲ. ಹಾಗಾಗಿ ಒಬ್ಬ ಯೂಟ್ಯೂಬರ್ನ ಮುಂದಿಟ್ಟು ಇದನ್ನು ಧರ್ಮ ಸಂಘರ್ಷಕ್ಕೆ ಬಳಸ್ಕೊಂಡ್ರೆ ಅದರಿಂದ ಆರ್ ಅಶೋಕ್ಗಾಗ್ಲಿ, ಅವರ ಪಕ್ಷಕ್ಕಾಗ್ಲಿ, ಅವರ ಪರಿವಾರಕ್ಕಾಗ್ಲಿ ಯಾವ ಪ್ರಯೋಜನವೂ ಇಲ್ಲ. ಇದರಲ್ಲಿ ಅವರ ಯಾವ ಕೋಮು ಆಟಗಳು ನಡೆಯಲ್ಲ. ಯಾಕಂದ್ರೆ ಈ ಪ್ರಕರಣ ಅದನ್ನೆಲ್ಲ ಮೀರಿತ್ತು. ಅಷ್ಟು ಈ ಅಶೋಕ್ ಅವರಿಗೆ ಅರ್ಥ ಆಗಿಲ್ಲ ಅಂದ್ರೆ ಅವರು ವಿಪಕ್ಷ ನಾಯಕನಾಗಿ ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಈ ಪ್ರಕರಣದಲ್ಲಿ ಆರ್ ಅಶೋಕ್ ಅವರು ಕೇರಳ ಸರ್ಕಾರವನ್ನು ಎಳೆದು ತಂದಿದ್ದಾರೆ. ಈ ಪ್ರಕರಣದ ಹಿಂದೆ ಕೇರಳ ಸರ್ಕಾರ ಇದೆ ಅಂತ ಅವರು ಆರೋಪಿಸಿದ್ದಾರೆ. ನಿಜಕ್ಕೂ ಇದು ಅವರ ಬೇಜವಾಬ್ದಾರಿ ಹೇಳಿಕೆ. ಇಂಥ ಆರೋಪ ಮಾಡುವಾಗ ಅದಕ್ಕೆ ಬೇಕಾದ ದಾಖಲೆಗಳೇನಾದ್ರೂ ಇದೆಯಾ? ಇದ್ದರೆ ಅದನ್ನ ತಂದು ತೋರಿಸಿ ಮಿಸ್ಟರ್ ಅಶೋಕ್ ಅವರೇ.
ಇದೊಂದು ಕ್ರಿಮಿನಲ್ ಪ್ರಕರಣ ಅಷ್ಟೇ. ಸಾಕ್ಷಿ ದೂರುದಾರನ ದೂರು ನಿಜವೇ ಆಗಿದ್ರೆ ಇದೊಂದು ಪಕ್ಕಾ ಕ್ರಿಮಿನಲ್ ಕೇಸ್. ಪರ ವಿರೋಧ ಏನೇ ಇರಲಿ, ಈ ದೂರಿನ ಬಗ್ಗೆ ತನಿಖೆ ನಡೆಯಲೇಬೇಕು. ಸಾಕ್ಷಿಗಳು ಸಿಕ್ಕರೆ ತನಿಖೆ ಮುಂದುವರಿಯುತ್ತೆ. ನಿಜಕ್ಕೂ ಇದರ ಹಿಂದೆ ಅಪರಾಧಿಗಳು ಇದ್ರೆ ಅವರು ತನಿಖೆಗೆ ಒಳಪಡಬೇಕು, ಇಲ್ಲಾಂದ್ರೆ ಸಾಕ್ಷಿ ದೂರುದಾರನೇ ಸಿಕ್ಕಿ ಹಾಕೊಳ್ಬೇಕಾಗತ್ತೆ. ಕೊನೆಯಲ್ಲಿ ನ್ಯಾಯ ಏನೆಂದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅಂತಿಮವಾಗಿ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಒಂದು ಅಂತಿಮ ಆದೇಶವು ನ್ಯಾಯಾಲಯದ ಮೂಲಕವೇ ಹೊರಗೆ ಬರಬೇಕಾಗತ್ತೆ. ಅದು ಬಿಟ್ಟು ಮೀಡಿಯಾ ಏನು ಹೇಳುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಿದೆ ಅಂತ ನೋಡಿಕೊಂಡು ಇಲ್ಲಿ ಯಾವ ತನಿಖೆ ತಂಡವು ತನಿಖೆ ಮಾಡಲ್ಲ, ಯಾವ ಕೋರ್ಟು ತೀರ್ಪು ನೀಡೋದಿಲ್ಲ. ಅಶೋಕ್ ಅವರು ಹೇಳಿದ ಅಂತಾರಾಷ್ಟ್ರೀಯ ಮೀಡಿಯಾವಾಗ್ಲಿ ಕೇರಳದ ನ್ಯೂಸ್ ಮೀಡಿಯಾವಾಗ್ಲಿ ಈ ಸುದ್ದಿಗೆ ಕವರೇಜ್ ಕೊಟ್ಟ ಕಾರಣಕ್ಕೆ ಇಲ್ಲಿ ನಿರಪರಾಧಿಗಳೇನು ಅಪರಾಧಿಗಳಲ್ಲ, ಅಪರಾಧಿಗಳು ನಿರಪರಾಧಿಗಳು ಆಗಲ್ಲ. ಇದನ್ನ ವಿಪಕ್ಷ ನಾಯಕ ಎಂಬ ಮಹತ್ವದ ಹೊಣೆಗಾರಿಕೆಯುಳ್ಳ ಆರ್ ಅಶೋಕ್ ಅವರು ಅರ್ಥ ಮಾಡಿಕೊಳ್ಬೇಕು. ಇದೊಂದು ಶತಮಾನದ ಸೆನ್ಸೇಷನಲ್ ಸುದ್ದಿ ಆಗಿರೋದ್ರಿಂದ ಅದಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕವರೇಜ್ ಸಿಕ್ಕಿದೆ ಅಷ್ಟೇ ಬಿಟ್ಟರೆ ಬೇರೇನೂ ಇಲ್ಲ. ಕೇರಳದವರು, ಕತಾರ್ನವರು ಇದರಲ್ಲಿ ಪಿತೂರಿ ಮಾಡಿದ್ದಾರೆ ಅಂದ್ರೆ ಅದನ್ನು ನಂಬಲು ಸಾಧ್ಯವೇ ಇಲ್ಲ. ಹಾಗಾಗಿ ಆರ್ ಅಶೋಕ್ ಹೇಳಿಕೆ ಕೊಡಬೇಕಾದ್ರೆ ಜವಾಬ್ದಾರಿಯಿಂದ, ಘನತೆಯಿಂದ ನಡೆದುಕೊಳ್ಬೇಕು. ಮುಸ್ಲಿಂ ಅಂತ ಹೇಳಿಕೆ ಕೊಟ್ಟು ಜನರನ್ನ ದಾರಿ ತಪ್ಪಿಸಲು ನೋಡಬೇಡಿ ಮಿಸ್ಟರ್ ಅಶೋಕ್ ಅವರೇ. ಜನರನ್ನ ಮೂರ್ಖರನ್ನಾಗಿ ಮಾಡೋಕ್ಕೂ ಹೋಗಬೇಡಿ. ಯಾಕಂದ್ರೆ ಜನರು ಮೂರ್ಖರಲ್ಲ, ನೀವು ಮೂರ್ಖರಿರ್ಬೋದು. ಜನರಿಗೆ ಎಲ್ಲ ಗೊತ್ತಿದೆ. ನಿಮಗೆ ವಿವೇಕ ಕಮ್ಮಿ ಇರ್ಬೋದು, ಆದರೆ ಜನರಿಗೆ ವಿವೇಕ ಇದೆ. ಹಾಗಾಗಿ ಧರ್ಮಸ್ಥಳದ ದೂರಿನ ಪ್ರಕರಣಕ್ಕೆ ಸಂಬಂಧಿಸಿ ನೀವು ಮತ್ತು ನಿಮ್ಮವರು ಕೋಮು ಆಟ ಆಡೋದನ್ನ ಬಿಡಬೇಡಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.